Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಪಡ್ಡು ಕಲ್ಲು ಯೂಸ್ ಮಾಡಿ ಕೇಕ್ ಮಾಡ್ತಾಯಿದ್ದೀನಿ. ಮಕ್ಳಿಗೆ ರಜೆ ಇದೆ, ಅವ್ರು ಮಲಗಿದ್ದಾರೆ. ಅವ್ರು ಹೇಳೋವರೆಗೆ ಸರ್ಪ್ರೈಸ್ ಕೊಡೋಣ ಅಂತ. ರಜೆ ಇರೋದ್ರಿಂದ ಏನಾದರೂ ಕೊಡು ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಇವತ್ತು ಕೇಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡೋಣ, ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಒಂದು ಕಪ್ ಹಾಲು ಹಾಕ್ಕೊತೀನಿ. ಇವಾಗ ನಾನಿಲ್ಲಿ ಒಂದು ಕಪ್ಪಷ್ಟು ಕಾಯಿಸಿ ಹಾರಿರೋ ಅಂಥ ಹಾಲು ಹಾಕ್ಕೊತಾ ಇದ್ದೀನಿ. ರೂಮ್ ಟೆಂಪರೇಚರಲ್ಲೇ ಇರಬೇಕು. ಒಂದು ಕಪ್ ಹಾಲಿಗೆ ಕಾಲು ಕಪ್ಪಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅಡುಗೆ ಎಣ್ಣೆ, ಮನೇಲಿ ಯೂಸ್ ಮಾಡೋ ಅಂಥದ್ದು, ಅಂದರೆ ಯೂಸ್ ಮಾಡಿರೋ ಅಂಥದ್ದಲ್ಲ, ಫ್ರೆಶ್ಶಾಗಿ ಹಾಕ್ಕೊಳ್ಳೋದು. ಕಾಲು ಕಪ್ಪಷ್ಟು ಮೊಸರು. ಮೊಸರು ಹುಳಿ ಇರ್ ಇರಬಾರ್ದು, ಹುಳಿ ಇದ್ದರೆ ಕೇಕ್ ಚೆನ್ನಾಗಿ ಬರಲ್ಲ. ಒನ್ ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಏಲಕ್ಕಿ ಪೌಡರ್ ಕೂಡ ಯೂಸ್ ಮಾಡ್ಕೋಬೋದು. ಅದೊಂದು ಫ್ಲೇವರ್ ಕೊಡುತ್ತೆ. ಹಾಗಾಗಿ ಹಾಗೆ ಇದನ್ನೆಲ್ಲ ಚೆನ್ನಾಗಿ ಎಗ್ ಬೀಟರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕದು. ಮನೆಯಲ್ಲೇ ಮಾಡಿಕೊಡೋದ್ರಿಂದ ನಮಗೂ ಒಂದು ಖುಷಿ ಇರುತ್ತೆ ಮಕ್ಕಳಿಗೆ. ಅವ್ರು ಕೇಳಿದ್ದನ್ನು ಮಾಡಿಕೊಟ್ವಿ. ಹೊರಗಡೆ ಪ್ರಿಸರ್ವೇಟಿವ್ಸ್ ಎಲ್ಲ ಇರುತ್ತೆ, ಮನೆಯಲ್ಲೇ ಮಾಡಿಕೊಟ್ರೆ ಹೆಲ್ದಿಯಾಗೂ ಇರುತ್ತೆ. ಸ್ನ್ಯಾಕ್ಸ್ ಬಾಕ್ಸಿಗೂ ಕೂಡ ಹಾಕಬಹುದು. ಈ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ಸಕ್ಕರೆ ಪೌಡರ್ ಮಾಡಿರೋದು, ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಹಾಫ್ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಸ್ವಲ್ಪನೇ ಸ್ವಲ್ಪ ಸಾಲ್ಟ್. ನಾನಿಲ್ಲಿ ಚಾಕ್ಲೇಟ್ ಕೇಕ್ ಮಾಡ್ತಾಯಿದ್ದೇನೆ, ಹಾಗಾಗಿ ಕೋಕೋ ಪೌಡರ್ ಎರಡು ಸ್ಪೂನು, ಎರಡು ಟೂ ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರ್ ತೊಗೊತಾ ಇದ್ದೀನಿ. ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಕೇಕು, ಹಾಗಾಗಿ ಇವತ್ತು ಮಲಗಿದ್ದಾರೆ ಇಬ್ಬರೂ, ರಜೆ ಇದೆ, ಮಲಗಿದ್ದಾರೆ. ಅವ್ರು ಎದ್ದೇಳೋ ಅಷ್ಟೊತ್ತಲ್ಲಿ ಮಾಡೋಣ ಅಂತ. ಇವಾಗ ಇದನ್ನೆಲ್ಲ ಹೀಗೆ ಜರಡಿ ಇಟ್ಕೊಳ್ಳೋಣ.
ಈ ಥರ ಇದೆಲ್ಲ ಗಂಟು ಗಂಟು ಬಂದಾಗ ಒಂದು ಸ್ಪೂನ್ ತೊಗೊಂಡು ಈ ಥರ ಮಾಡಿಕೊಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಗ್ ಬೀಟರಲ್ಲಿ ಒಂದು ಸಹ ಗಂಟು ಇಲ್ದದ ಹಾಗೆ ಮಿಕ್ಸ್ ಮಾಡಬೇಕು. ಎಗ್ ಬೀಟರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟೆ ಬರಲ್ಲ. ನಾನಿಲ್ಲಿ ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಗೋಧಿ ಹಿಟ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂತ ಗೋಧಿ ಹಿಟ್ಟು ಹಾಕಿದ್ದೀನಿ. ಮೈದಾ ಅಷ್ಟು ಒಳ್ಳೆಯದಲ್ಲ ಮಕ್ಳಿಗೆ ಆರೋಗ್ಯಕ್ಕೆ. ಆಗಿದೆ ಇದು. ಈ ಕನ್ಸ್ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಕೇಕ್ ಚೆನ್ನಾಗಿ ಬರುತ್ತೆ. ತೀರಾ ಗಟ್ಟಿನೂ ಬೇಡ, ತೀರಾ ತೆಳುವೂ ಬೇಡ. ಈ ಥರ ಎಗ್ ಬೀಟರ್ ಹಿಂಗೆ ಮಾಡಿದ್ರೆ ಅದು ಫ್ಲೋ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಫ್ಲೋ ಆಗಿ ಬಂದರೆ ಚೆನ್ನಾಗಿ ಬರುತ್ತೆ. ಇವಾಗ ಪಡ್ಡು ಕಲ್ಲನ್ನ ಕಾಯೋಕೆ ಇಟ್ಕೊಳ್ಳೋಣ. ಪಡ್ಡು ಕಲ್ಲಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರ್ಕೊಳ್ಳೋಣ. ಪಡ್ಡು ಕಲ್ಲು ಕಾಯೋಕೆ ಇಟ್ಟಿದ್ದೀನಿ, ಬಿಸಿ ಮಾಡ್ತಾಯಿದ್ದೀನಿ. ಪಡ್ಡು ಕಲ್ಲು ಕಾದಿದೆ. ನಾನಿಲ್ಲಿ ಫುಲ್ ಫುಲ್ ಹಾಕ್ಕೊತಾ ಇಲ್ಲ, ಮುಕ್ಕಾಲು ಮುಕ್ಕಾಲಷ್ಟು ಹಾಕ್ಕೊತಾ ಇದ್ದೀನಿ. ಈಗ ಲಿಡ್ ಕವರ್ ಮಾಡಿ nine to ten minutes medium ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಒಂದು ಸೈಡ್ ಬೆಂದಾಗಿದೆ, ಬೋತ್ ಸೈಡು ಬೇಯಿಸ್ಕೊಳ್ಳೋಣ.
ಕೇಕ್ ರೆಡಿಯಾಗಿದೆ, ಎರಡು ಸೈಡು ಬೆಂದಿದೆ. ಒಂದು ಪ್ಲೇಟಿಗೆ ತೊಗೊತಾ ಇದ್ದೀನಿ. ನಾನು ಇಲ್ಲಿ ಇಲ್ಲೊಂದು ಸ್ವಲ್ಪ ಬಾದಾಮಿಗಳನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನೀವು ಗೋಡಂಬಿ ಸಹ ಹಾಕ್ಕೊಬಹುದು, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇದಾಗಿದೆ. ಎರಡು ಸೈಡು ಬೇಯಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬಂದಿದೆ ಉಬ್ಬಿ. ಈ ಥರ ಈ ಥರ ಸ್ಪೂನ್ ಸಹಾಯದಿಂದ ಎರಡು ಸೈಡನ್ನು ಬೇಯಿಸ್ಕೊಳ್ಳಿ. ಎರಡು ಸೈಡು ಬೆಂದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಫ್ಲಫಿ ಫ್ಲಫಿಯಾಗಿ. ಒಂದು ಪ್ಲೇಟಿಗೆ ತೊಗೊತಾ ಇದ್ದೀನಿ. ಪಡ್ಡು ಕಲ್ಲಲ್ಲಿ ಪಡ್ಡು ಹಂಚಲ್ಲಿ ಮಾಡಿರುವಂತಹ ಚಾಕ್ಲೇಟ್ ಕೇಕ್ ರೆಡಿಯಾಗಿದೆ. ಎಷ್ಟು ಉಬ್ಬಿ ಬಂದಿದೆ ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ ಎಷ್ಟು ಸ್ಟಾ ಸಾಫ್ಟಾಗಿ ಫ್ಲಫಿ ಫ್ಲಫಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ನಾನಿದು ಬಾದಾಮಿನ ಕಟ್ ಮಾಡಿ ಮಾಡಿದ್ದಂಥದ್ದು, ಹಾಗೆ ಮಾಡಿದ್ದು ನನ್ನ ದೊಡ್ಡ ಮಗನಿಗೆ. ಅವನು ಬಾದಾಮಿ ಗೋಡಂಬಿ ಏನೂ ತಿನ್ನಲ್ಲ, ಅದು ಸಹ ಚೆನ್ನಾಗಿ ಬಂದಿದೆ. ಎಷ್ಟು ಸಾಫ್ಟಾಗಿದೆ ನೋಡಿ.
ಪಡ್ಡು ಕಲ್ಲಲ್ಲಿ ಮಾಡಿರುವಂತಹ ಚಾಕ್ಲೇಟ್ ಕೇಕ್ ರೆಡಿಯಾಗಿದೆ. ಕಪ್ ಕೇಕ್ ಅಂತ ನಾನು ಹೇಳ್ಬೋದು, ಪಡ್ಡು ಕಲ್ಲಲ್ಲಿ ಮಾಡಿರುವಂಥ ಕೇಕಲ್ಲೂ ಅಂತಲೂ ಹೇಳ್ಬೋದು. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ನಮಗೂ ಒಂದು ಸಮಾಧಾನ ಅನ್ನೋದಿರುತ್ತೆ, ನಾವೇ ಮನೇಲಿ ಮಾಡಿಕೊಟ್ವಿ ಅಂತ. ಇನ್ನೂ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವೀಡಿಯೋಸ್ ನೋಡಿ, ಹೀಗೆ support ಮಾಡ್ತಾಯಿರಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.